ಕಲ್ಯಾಣ ಮಂಟಪ ಕಟ್ಟಬೇಕು ಅಂತೇಳಿ ನಮ್ಮ ಮುನಿರಾಜು ಮತ್ತು ಅರ್ಚಕರೆಲ್ಲ ಹೇಳಿದ್ದಾರೆ. ಸರ್ಕಾರದ ವತಿಯಿಂದ ಏನು ಸಾಧ್ಯವಾಗ್ತದೆ ಸಹಾಯ ಮಾಡ್ತೀವಿ. ಆದಷ್ಟು ಬೇಗ ಕಲ್ಯಾಣ ಮಂಟಪ ಕಟ್ಟೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಮತ್ತು ವಿಶೇಷವಾಗಿ ಬಡವರಿಗೆ ಸೈಟ್ ಕೊಡಬೇಕು ಅನ್ನೋ ವಿಷಯಗಳನ್ನು ಹೇಳಿದ್ದಾರೆ. ಜಮೀನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ಕೂಡ ಆದಷ್ಟು ಬೇಗ ಈ ತಾಲೂಕು ಅಥವಾ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಇನ್ನು ಎರಡು ಅಥವಾ ಮೂರು ತಿಂಗಳಲ್ಲಿ ಏನು ಅರ್ಜಿಗಳಿದೆ, ಕನಿಷ್ಠ ಸರ್ಕಾರಿ ಜಮೀನು ಇರುವಂಥದ್ದಂದರೆ ಸುಮಾರು ಫಿಫ್ಟಿ ಪರ್ಸೆಂಟ್ ಅಂದರೆ ಎರಡೂವರೆಯಿಂದ ಮೂರು ಸಾವಿರ ಜನರಿಗೆ ಸೈಟ್ ಕೊಡೋಕ್ಕೆ ಅವಕಾಶ ಇದೆ. ಸೈಟನ್ನು ಕೊಡ್ತೀವಿ, ಮನೆಯನ್ನು ಕಟ್ಟಿಸೋದು. ಇದು ಕಾರ್ಯಕ್ರಮಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳ ಉದ್ದೇಶ ಬಡವರಿಗೆ ಮನೆ ಕೊಡಲೇಬೇಕು, ಸೈಟ್ ಕೊಡಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಸಾಧನೆ ಮಾಡಿದ್ದೀವಿ. ಇನ್ನು ಬೇಕಾಗಿರೋದು ರೈತರಿಗೆ ವ್ಯವಸಾಯಕ್ಕೆ ನೀರು ಬೇಕಾಗ್ತದೆ, ಅದೊಂದು ಕಾರ್ಯಕ್ರಮ, ಮತ್ತು ಬಡವರಿಗೆ ಮನೆ ಕಟ್ಟಿಸೋದು, ಇವೆಲ್ಲವನ್ನು ಕೂಡ ಮಾಡ್ತೀವಿ. ಆದಷ್ಟು ಬೇಗ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಸೈಟ್ಗಳನ್ನು ಈ ಜಿಲ್ಲೆಯಲ್ಲಿ ಕೊಡೋದಕ್ಕೆ ಕಲ್ಯಾಣ ಮಂಟಪ ಕಟ್ಟಬೇಕು ಅಂತೇಳಿ ನಮ್ಮ ಮುನಿರಾಜು ಮತ್ತು ಅರ್ಚಕರೆಲ್ಲ ಹೇಳಿದ್ದಾರೆ.
ಸರ್, ಗ್ಯಾರಂಟಿ.
ಸರ್ಕಾರದ ವತಿಯಿಂದ ಏನು ಸಾಧ್ಯವಾಗ್ತದೆ ಸಹಾಯ ಮಾಡ್ತೀವಿ. ಆದಷ್ಟು ಬೇಗ ಕಲ್ಯಾಣ ಮಂಟಪ ಕಟ್ಟೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಮತ್ತು ವಿಶೇಷವಾಗಿ ಬಡವರಿಗೆ ಸೈಟ್ ಕೊಡಬೇಕು ಅನ್ನೋ ವಿಷಯಗಳನ್ನು ಹೇಳಿದ್ದಾರೆ. ಜಮೀನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ಕೂಡ ಆದಷ್ಟು ಬೇಗ ಈ ತಾಲೂಕು ಅಥವಾ ಬೆಂಗಳೂರು ಗ್ರಾಮಾಂತರ.